ನಿನ್ನನ್ನು ನೋಡಿ ಆಯ್ತಿ. ಓ, ಎಲ್ಲಿದ್ದ?
ಎಲ್ಲಿದ್ದ ಅವ? ಎಲ್ಲಾದ್ರೂ ನನಗೆ ಸಿಗಬೇಕು ಅಂತ ಕಾಯ್ತಿದ್ದೆ.
ಸಿಕ್ಕಿದ್ರೆ
ಸಿಕ್ಕಿದ್ರೆ ನಾನು ಮೊದಲು ಓಡ್ತೇ ಇಲ್ಲಿದ್ದ.
ನಿನ್ನೆಲ್ಲ ಆಗುವುದು.
ಅಲ್ಲಲ್ಲ, ಅವನ ಸುಟ್ಟ ಭಸ್ಮ ಮಾಡಿ ಊರಿನವರಿಗೆ ಹೇಳುವ ಅಂತ ಓಡ್ತೆ.
ಹಾ ಹಾ, ಇದು ಬೋಳ ಮಂಡೆ ಅವ ಇಲ್ಲ.
ಸ್ವಲ್ಪ ಕಡ್ಮಾಡಿ ಹಿಂದೋಗಿದೆ ಬಿಟ್ಟರೆ ಬೋಳಲ್ವ, ಸ್ವಲ್ಪ ಹಿಂದೋಗಿದೆ ಅಷ್ಟೇ ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ಅಲ್ಲ, ಎಲ್ಲಿದ್ದ ಮಾರ್ರೆ?
ಎಲ್ಲಿದ್ದಾನ?
ಹಾ, ಎಂತ ಒಂದು ವಿಚಿತ್ರ ಜನವೇ ನೀನು. ನೀ ಎಷ್ಟೊತ್ತಿಗೆ ಮಾಯ ಆಗ್ತೆ, ಎಷ್ಟೊತ್ತಿಗೆ ಪ್ರತ್ಯಕ್ಷ ಆಗ್ತೆ ಒಂದು ಗೊತ್ತಾಗುದಿಲ್ಲ.
ನಿನಗೆ ಅವನು ಮುಟ್ಟಿದ್ರು ತೊಂದರೆ ಇಲ್ಲ, ಅವ ಮುಟ್ಟಿದ ಕ್ಷಣ ಆಗುವುದು.
ಹಾಗಲ್ಲ ಪುಣ್ಯಾತ್ಮ, ಮನುಷ್ಯ ಸಹಜವಾಗಿ ಹೇಸಿಕೆ ಎನ್ನುವಂಥದ್ದು ಉಂಟಲ್ಲ, ಅವನು ನೋಡ್ರೆ ಗೊತ್ತಾಗುದಿಲ್ವಾ?
ಹಾ ಹಾ ಹಾ, ನೋಡಿದ್ರೆ ದೊಡ್ಡ ಹೇಸಿಗೆ.
ಅದು ಹೇಳಿ ಸುಖ ಇಲ್ಲ.
ಹೋಗ್ಲಿ ಬಿಡು.
ಆದ್ರೊಂದು
ಭಸ್ಮಾಸುರ.
ಸುಮ್ಮನಿರ, ಕೈಗೊಂದು ಕೆಂಪು ಹಚ್ಕ ಬಂದ್ಬಿಟ್ರೆ ಭಸ್ಮಾಸುರನ.
ನಾನಾದ್ರೂ ಹೇಳಿದ್ದ ಏನು
ಸತ್ಯ ಹೇಳು, ಇದು ನವರಾತ್ರಿ ವೇಷ ಅಲ್ಲಲ್ಲ?
ಕೆಲಸ ಮಾಡು, ಸರಿಯಾಗಿ ಯೋಚನೆ ಮಾಡುವುದು ಬೇಡ.
ಹಾ ಹಾ ಹಾ, ಯಾಕೆ ತಲೆ ಸರಿ ಉಂಟ ನಿಂಗೆ?
ನಿನಗದು ಗೊತ್ತಾಗ್ಬೇಕಲ್ಲ, ನಿನ್ ತಲೆ ಕೊಡ್ತೀಯ? ಕೈ ಇಟ್ಟು ಹೇಳ್ತೇನೆ.
ನೀ ತಲೆ ನಾ ಕೊಟ್ರೆ, ನೀ ಕೈ ಇಟ್ರೆ, ನಾ ಭಸ್ಮ ಆದ್ರೆ ನಂಗೆ ಗೊತ್ತಾಗುದು ಹೇಗೆ?
ಹಾ, ಇಟ್ರೆ ಆದ್ರೆ ನಿನಗೆ ಗೊತ್ತಾಗೋದು ಬೇಡ, ಅವ್ರಿಗೆ ಗೊತ್ತಾಗ್ಬಾರ್ದು.
ಹಾ, ಅದು ಪ್ರಯೋಜನ ಇಲ್ಲ, ನಂಗೆ ಗೊತ್ತಾಗ್ಬೇಕಾ ಬೇಡವಾ?
ನಿನಗೆ ಹಾ
ನೀನ್ ನೋಡುವ. ಏ ಇಲ್ಲಿ ಬರ ಇವನ್ ತಲೆ ಮೇಲೆ ಕೈ ಇಡ್ಸೋ. ಯಾಕೆ ಗೊತ್ತಾ? ಅವನು ಶೀತ ಪ್ರಕೃತಿ, ಎಷ್ಟು ಹೊತ್ತಿಗೂ ಆ ಜಲ ಆರುವುದೇ ಇಲ್ಲ.
ಹಾ
ಸ್ವಲ್ಪ ತೀರ್ಲಿಕ್ಕೆ ಬರ್ತಿ ಇರ್ತದೆ, ಅಷ್ಟೊತ್ತೊತ್ತಿಗೆ ನಮ್ಮ ಬಟ್ಟೆ ಒರೆಸ್ತಾನೆ. ಆದ್ರಿಂದ ಅವನ ತಲೆ ಮೇಲೆ ಸರಿ ಇಲ್ಲ, ಅವನ ತಲೆ ಮೇಲೆ ಕೈ ಇಟ್ಟರೆ ಆ ಅಂಶ ಎಲ್ಲ ಸುಟ್ಟು ಭಸ್ಮ ಆಗೋಗಿ.
ಹಾ, ನೋಡ್ದಾ, ಅವನ ತಲೆ ಮೇಲೆ ಮೊದಲು ಕೈ ಇಡುವುದಲ್ಲ, ಅವನಿಗೆ ಶೀತ ಆದ್ರೂ ತೊಂದರೆ ಇಲ್ಲ, ಅವನು ಹಾಗೆ ಇದ್ದು ಸಾಯಿ.
ಹಾ ಹಾ, ಯಾಕೆ ನಿಂಗೊಂದು ಅನುಕಂಪ ಅವನ ಮೇಲೆ?
ಅನುಕಂಪ ಅಲ್ಲ, ಅವ ಇದ್ಕೊಂಡು ಹೋಗ್ಲಿ.
ಹಾ, ನನ್ನ
ಹೇಗಿದ್ರು ನಿನ್ನನ್ನೇ ತೆಗಿಬೇಕು, ಸುಮ್ ಸುಮ್ಮನೆ ರಗಳೆ ಹೋದಾಗ.
ಸಿಕ್ಕಿದೆ ಸಿಕ್ಕಿದೆ ನೀನು. ನಾನು ಕಾಯ್ತಿದ್ದೆ. ಯಾಕೆ ಗೊತ್ತಾ?
ಎಷ್ಟು ಎಷ್ಟು ಜನರ ತಲೆ ತಿಂದು ಸತ್ತಿದ್ದೀಯನು, ಎಷ್ಟು ಜನರಿಗೆಲ್ಲ ನಿದ್ರೆ ಇಲ್ಲದೆ ಮಾಡಕ್ ಸತ್ತಿದ್ದೀಯ.
ನಾನು ತಲೆ ಬಿಸಿ ನಾನು ಅಲ್ಲ,
ನಿನ್ನ ನೋಡಿದ್ರೆ ಗೊತ್ತಾಗ್ತದೆ, ಒಬ್ಬರಿಗೂ ಉಪದ್ರ ಕೊಡದೆ ಇದ್ದವ ಅಲ್ಲ ನೀನು.
ನೀ ಭಸ್ಮಾಸುರ ಹೌದಾ?
ಮತ್ತೆ ಅನುಮಾನ ಉಂಟಾ ನಿನಗೆ?
ಏ, ನಿನ್ನಪ್ಪ ಪರಮೇಶ್ವರ ಅಲ್ವೋ, ನಿನ್ನಪ್ಪ ವೆಂಕಟೇಶ.
ಏ ಅಪ್ಪನೆಲ್ಲ ಬುದ್ಧಿ ಮಾಡ್ಲಿಕ್ಕೆ ಹೋಗ್ಬೇಡ.
ಇಲ್ಲ, ಪರಮೇಶ್ವರ ಅಂದ್ರೆ ನಾವು ಸತ್ಯ ಹೇಳ್ತೇವೆ, ಶೈವರೇ, ನಿನ್ನಪ್ಪನ ಭಕ್ತರೇ.
ಹಾ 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 ಹಾಗೆ ಹಾಗೆ.
ಅವ್ರ ಬಗ್ಗೆ ಪ್ರತಿನಿತ್ಯವೂ ಉಂಟಲ್ಲ, ನಾವು ಎಲ್ಲಿವರೆಗೆ ಅಂತ ಹೇಳಿದರೆ ಇಂತಿಷ್ಟು ಉಪಯೋಗ ಮಾಡಬೇಕು, ಅಷ್ಟು ಮಂತ್ರ ಆಗಲೇಬೇಕು.
ಹಾ ಹಾ ಹಾ
ಹಾ, ಓಂ ನಮಃ ಶಿವಾಯ ದಿವಸಕ್ಕೆ ಇಷ್ಟ ಆಗ್ಬೇಕು ಅಂತ ಕೂತವರು ಈಗ ಬಿಟ್ಟಿದ್ದೇವೆ.
ಹಾ ಹಾ
ಪರಮೇಶ ಅಲ್ಲ, ನಮಗೆ ಸತ್ಯ ಹೇಳಬೇಕು ಅಂದ್ರೆ ಅದು ನೀ ಹೇಳ್ದಾಗ ಎಂತಂದೆ ನೀನು ಬದಲು ಮಾಡಿ ಬಂದ್ಯಲ್ಲ, ಸಂಕಟೇಶ್ವರವ ಬ್ರಾಹ್ಮಣರಿಗೆ ಆ ಸ್ಥಿತಿ ತಂದು ಹಾಕ್ತವ್ ನಿಮ್ಮ ಅಪ್ಪ ಅಂತ ಹೇಳಿದ್ದು ನಾನು.
ಹಾ ಏನು? ಹಾ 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 ನಿಮಗೆ ನಿನಗೆ ಎಲ್ಲ ಆಗ್ತದೆ ಈಗ.
ಈಗ ನಿನ್ನ ಕತೆ ಮುಗೀತು. ತಡಿಯೇ, ನಾನು ಅವನಿಗೊಂದು ವ್ಯವಸ್ಥೆ ಮಾಡಿ ನಿನ್ನ ಕರ್ಕೊಂಡೇ ಹೋಗ್ತೆ ಮತ್ತೆ.
ಅದೆಂತ ನಿಮ್ಮ ಬೂದಿಯಾ? ನಿಮ್ಮ ಬೂದಿಯಾ?
ನಮ್ಮ ಅಪ್ಪಯ್ಯ ಕೊಟ್ಟು ಭಸ್ಮ.
ಇದು
ನಾವು ಬ್ರಾಹ್ಮಣರು, ಈ ಭಾಸ್ಕರ ದೇವದವರು ಬೂದಿ ಭಸ್ಮ ಏನ್ ಬೇಕಿದ್ರು ಹೇಳಿ. ಅವನು ಸಾಯಲೆ, ಅವನು ನಮ್ಮ ಜಾತಿಲಿ ಹುಟ್ಟವನೇ ಅಲ್ಲ, ಅವನ ಸುದ್ದಿ ಬೇಡ ನಂಗೆ.
ಅವ ಬ್ರಾಹ್ಮಣ ಅಲ್ವೇ?
ಹುಟ್ಟುವಲ್ಲ, ಹುಟ್ಟುಟ ಅಂತ ಹೀಗೆ. ಹಾ, ಕೆಣಕು ಬೇಡ ಮತ್ತೆ, ನೀವು ಸುಮ್ಮನೆ ಇರು ಮತ್ತೆ. ನೀ ನಗಾಡ ನಗಾಡ, ನಿಂಗೆ ಹೆಚ್ಚು ಕಾಲ ಇಲ್ಲ, ನಗಾಡು. ಈ ನೀ ಯಾಕೆ ಬಂದೆ ಬ್ರಾಹ್ಮಣರ ತಲೆ ಮೇಲೆ ಕೈ ಇಟ್ಟು ಎಲ್ಲ ಮುಗ್ದು ಇದು ಮಾಡಿ ನೀನು ಸೇವೆ ಮಾಡುವ ಅಂತ ಬಂದ್ಯಾ?
ನೋಡು, ನಿನ್ನ ಅಪ್ಪನ ಬುದ್ಧಿ ಏನ್ ಮಾಡ್ತದೆ? ಇದು ಸೇವೆ ಅಲ್ಲವೇ ಅಲ್ಲ.
ಹಾ ಹಾ,
ಅಧಿಕ ಪ್ರಸಂಗಿ. ಸೇವೆ ಅಂದ್ರೆ ಏನು ಅಂತ ನಿನಗೆ ಅರ್ಥ ಉಂಟ ನಿನಗೆ?
ನಂಗೆ ಅರ್ಥ ಇಲ್ಲ, ನಂಗೆ ಅಷ್ಟೆಲ್ಲ ಗೊತ್ತಿಲ್ಲ ಮಾರ್ರೆ. ನಾ ಅದಕ್ಕೆ ನಿಮ್ಮಂಥವ್ರು ಸಿಕ್ಕಿದಾಗ ಕೇಳ್ಕೊಳ್ಳೋದು, ಯಾವ್ದು ಗತಿ ಮಾಡ್ಕೊಂಡು.
ಅಲ್ಲ, ಕೇಳ್ಕೊಂಡು ಹೇಳ್ಬೇಕು, ಮತ್ತೆ ಹೇಳ್ಕೊಂಡು ಹೀಗೆ ಅಂತ ನಿನ್ಕೊಂಡು ಹೇಳುವುದು. ಬಾಯಿ ಬಂದದ್ದೆಲ್ಲ ಹೇಳಿದ್ರೆ ನೀನ್ ಕೇಳ್ತೀಯ.
ಮಂತ್ರ ತರಿಸ್ಬೇಡ, ಸುಮ್ಮನೆ. ಓಂ ರಾಮ್ ರೀಂ ರೈಂ ಗೌಸಿ ಪ್ರಹಿ.
ಊಡು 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 ಊಡು.
ಇದೆಂತ ಬಸ್ ಇದು? ಇಷ್ಟು ದಿವಸ ನಾನು ಗೋಡೆ ಮೇಲೆ ಇಟ್ಟಿದ್ದೆ, ಅವಧಿ ಮುಗ್ದೋಯ್ತಾ ಹೇಗೆ ಮತ್ತೆ?
ಉರುಟು ನೀನು.
ಪರಿಣಾಮ ಆಗ್ಲಿಲ್ಲ, ಇಲ್ಲಿ ಬಹಳ ಬಿಸಾಡ್ಲಿಕ್ಕೂ ಇರ್ಲಿಕ್ಕಿಲ್ಲ. ಹೌದು. ಓ ಅಪ್ಪಯ್ಯ, ನಿನ್ನ ನಂಬಿಕೊಂಡು ನಾನು ವ್ಯವಹಾರ ಮಾಡ್ತಾ ಇದ್ದೇನೆ.
ಉಂಡು ಉಂಡು
ಯಾವ ಕಾರಣಕ್ಕೂ ನೀವು ಅನುಷ್ಠಾನಿಕರಾಗಿದ್ದವರು ಕೊಟ್ಟ ಭಸ್ಮ ವ್ಯತ್ಯಾಸ ಆಗಬಾರ್ದು. ನಿಮ್ಮ ಹತ್ರ ಬೇಡ್ಕೊಡ್ತೇನೆ.
ಉಂಡು.
ಅಭಯ, ಓ ಅಭಯ,
ಎಲ್ಲಿದ್ದಾನೆ ನಿನ್ನ ಅಪ್ಪಯ್ಯ?
ಅವರು ವ್ಯಾಪ್ತಿಯಿಂದ ಹೊರಗಿದ್ರ ಅಂತ ಏನು ಸಂಪರ್ಕಕ್ಕೆ ಸಿಗುವುದಿಲ್ಲಪ್ಪ. ಆದ್ರೂ ಪ್ರಾರ್ಥನೆ ಮಾಡ್ತೆ.
ಆ ಪ್ರಾರ್ಥನೆ ಮಾಡು.
ಓಂ ರಾಮ್ ರೀಂ ರೀಂ ಅಪ್ಪಯ್ಯ. ನೀ ಅಚ್ಚ ಹೋಗಿ ಸಾಯ ಮಾರ್ರೆ. ಏ ದೇವ್ರೆ, ನಮ್ಮ ವಂಶ ನಿನಗೆ ಪಿಂಡ ಬಿಡ್ಲಿಕ್ಕೂ ಮತ್ತೆ ಯಾರಿಲ್ಲ, ನಾನು ಒಬ್ಬನೇ. ದೊಡ್ಡ ಮನಸ್ಸು ಮಾಡು. ಓಂ ರಾಮ್ ಹ್ರೀಂ ಕ್ಲೈಂ ಅಪ್ಪಯ್ಯ.
ಈಗ ನೋಡು, ನಿನ್ನ ಅಪ್ಪನ ಭಸ್ಮ ಯಾವ ಪ್ರಯೋಜನಕ್ಕೆ ಬರಲಿಲ್ಲ.
ಏನ
ಈಗ ನಿನ್ನ ಭಸ್ಮ
ನಾನು
ಮೊದಲು ನಿನ್ನ ತಲೆ ಮೇಲೆ ಇರುವುದನ್ನೆಲ್ಲ ಸುಟ್ಟಾಕಿ.
ಹಾಗೆಲ್ಲ ಮಾತಾಡಬೇಡ. ಏನಂದ್ರು ನಿಜವಾಗಿ ಹೇಳ, ನಾನು ನಿನ್ನ ಅಭಿಮಾನಿ.
ಏನ್ ಹೇಳು? ಅಲ್ಲ ಪುಣ್ಯಾತ್ಮ, ಅಲ್ಲ ಇಷ್ಟೊತ್ತಿನವರೆಗೆ ಹೇಳಿದೆ, ಈಗ ನೀನು ಯಾವ ಜಾತಿಯ ಅಭಿಮಾನಿ?
ನಾನು ಅಭಿಮಾನಿ ಅವನು. ಏನ ನಿಜವಾದ ಅಭಿಮಾನಿ.
ಯಾರ್ದು ಅಭಿಮಾನಿ?
ಯಾಕೆಂದ್ರೆ ನಾನು ಒಬ್ಬನೇ ಅಭಿಮಾನಿ ಆಗಬಾರ್ದು.
ಹಾ,
ಪ್ರತಿಯೊಬ್ಬ ಭೂಲೋಕದಲ್ಲಿದ್ದ ಬ್ರಾಹ್ಮಣರು ನಿನ್ನ ಅಭಿಮಾನಿ.
ಯಾಕು?
ನಿಂಗೆ ವಿಷಯ ಗೊತ್ತಿಲ್ಲ. ಯಾಕೆ ಕೇಳು, ನಮ್ಮಂತ ಬ್ರಾಹ್ಮಣರಿಗೆ ಕೂತ್ಕೊಳ್ಳಿಕ್ಕೆ ಪುರುಸೊತ್ತಿಲ್ಲದೆ ಹೋದಷ್ಟು ಕಾರ್ಯಕ್ರಮ ಕೊಟ್ಟವ್ ನೀನು.
ಹಾ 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 ಹಾ
ಸಿಕ್ಕಿದಾಗ ತಲೆ ಮೇಲೆ ಕೈ ಇಟ್ಟು ನೀ ಸುಟ್ಟದ್ರಿಂದ ಪುರುಸೊತ್ತಿಲ್ಲ.
ಹಾ, ನಿನಗೆ ಪುರುಸೊತ್ತಿಲ್ಲ, ಯಾಕಂದ್ರೆ ಕೇಳಿದಷ್ಟು ಕೊಟ್ಟು
ದೇಶದ ಅಖಿಲ ಬ್ರಾಹ್ಮಣರು ಒಟ್ಟು ಮಾಡಿ ನಿಂಗೊಂದು ಸನ್ಮಾನ, ನಮ್ಮ ಜಾತಿಯವರಿಂದ ಒಂದು ಸನ್ಮಾನ
ಆಗ ದೊಡ್ಡ ದೊಡ್ಡ ಮಾತಾಡ್ಕೊಂಡು ಈಗ ನಿನ್ನ ಸನ್ಮಾನ ಯಾವ ಕರ್ಮಕ್ಕ? ನಿನ್ನ ಸನ್ಮಾನ ಯಾರಿಗೆ ಬೇಕಾಗಿದೆ?
ಬೇಡವಾ?
ಈಗ ನೋಡು ಏನು ಅಂತ.
ನಾನಿದ್ದೇನೆ, ಹೋಗು, ಬಿಡಬೇಡ. ಆ ಬದಿ ಬೇಲಿಲ್ಲದೆ ಹೋಗ್ತಾವ.
ಅವ ನಿನ್ನ ಜೊತೆಗಿದ್ದೇ ಅದೆಲ್ಲ ಅಭ್ಯಾಸ ಮಾಡ್ತಾನೆ.